ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಹೋಗುದು ದೂರ ಹೋಗುದಿಲ್ಲ. ನಿನ್ನೆ ಡೇ ಒನ್ ಡೇ ಒನ್ ಅಲ್ಲಿ ನಾವು ಸೀದಾ ಪೊಸಡಿ ಗುಂಪೆ ಹೋದದ್ದು, ನಾನು ಮತ್ತು ನನ್ನ ಫ್ರೆಂಡ್. ಅಷ್ಟು ಚಂದ ಇರಲಿಲ್ಲ, ಒಳ್ಳೆ ವೈಬ್ ಇತ್ತು. ಹೋಟೆಲ್ ಅಲ್ಲಿ ಪರೋಟ ಮತ್ತು ಒಂದು ಜ್ಯೂಸ್ ಎಲ್ಲ ಕುಡಿದು ಸೀದಾ ಈಚೆ ಬಂದು. ಇವತ್ತು ಡೇ ಟು, ಇವತ್ತು ಸೋಮವಾರ ಡೇ ಟು. ಇವತ್ತು ಎಂತ ಮಾಡುದು, ಮನೆಯ ಟ್ಯಾಂಕಿಯನ್ನು ಕ್ಲೀನ್ ಮಾಡುವ. ನಾನೆಲ್ಲ ಕ್ಲೀನ್ ಮಾಡುದು, ನನ್ನ ತಮ್ಮ ಕ್ಲೀನ್ ಮಾಡುದು. ನಾನು ಹೊರಗೆ ಇದ್ದಾನೆ, ಈಗ ಇಲ್ಲಿ ಗ್ಲಾಸ್ ಅಲ್ಲಿ ಇದ್ದಾನೆ. ಆಯದೆಲ್ಲ ಆಯ್. ಎಲ್ಲರಿಗೆ ಇವತ್ತು ಹ್ಯಾಪಿ ಕ್ರಿಸ್ಮಸ್. ಇವತ್ತು ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೈದು ನೋಡಿ. ಎಲ್ಲರಿಗೆ ಹ್ಯಾಪಿ ಕ್ರಿಸ್ಮಸ್ ಎಲ್ಲರಿಗೆ. ಇವತ್ತು ನಾವು ಎಂತ ಮಾಡುದು, ಇವತ್ತು ನಾವು ಟ್ಯಾಂಕ್ ಅನ್ನು ಕ್ಲೀನ್ ಮಾಡುವ. ಅದಕ್ಕಿಂತ ಮೊದಲು ಫಸ್ಟ್ ನಿಮ್ಗೆ ಟಾಯ್ಲೆಟ್ಗೆ ಹೋಗಿ ಬರ್ಬೇಕು. ಸ್ವಲ್ಪ ಹುಷಾರಿಲ್ಲ ಗೈಸ್, ಟಪ್ಪ ಟಾಯ್ಲೆಟ್ಗೆ ಹೋಗಿ ಬರ್ತೇನೆ.
ಟಾಯ್ಲೆಟ್ಗೆ ಆಗ ನಗಿದೆ ಇಷ್ಟರಿಗೆ ಬರಲೇ ಇಲ್ಲ. ಬಾ ಮಾರ್ರೆ ಬೇಕಾ.
ಫ್ರೆಂಡ್ಸ್, ಇವತ್ತು ಟ್ಯಾಂಕ್ ಕ್ಲೀನ್ ಮಾಡುವ ಗೆಸ್ಟ್ ಯಾರು? ನನ್ನ ತಮ್ಮ. ಇವನ ಹೆಸರು ಅಂಕಿತ್ ಜಿ ಅಂತ, ನನ್ನ ಹೆಸರು ಅಶ್ವಥ್ ಜಿ ಅಂತ. ಎರಡು ಸಹ ಎ ಇಂದ ಶುರುವಾಗುದು. ಇವತ್ತು ಇವನು ಟ್ಯಾಂಕಿ ಕ್ಲೀನ್ ಮಾಡುದು. ನಾನು ಕ್ಲೀನ್ ಮಾಡಿದ್ರೆ ಅದು ಸರಿಯಾಗ್ಲಿಲ್ಲ, ಒಳಗೆ ಹೋಗ್ಬೋದು, ಅದ್ರ ಮೇಲೆ ಎತ್ತಲಿಕ್ಕೆ ಕಷ್ಟ ಆಗ್ಬೋದು. ಇವನು ಚಿಕ್ಕ, ನೋಡ್ಲಿಕ್ಕೆ ಮಾತ್ರ ಉದ್ದ, ನೋಡ್ಲಿಕ್ಕೆ ಚಿಕ್ಕ ಇವನು. ಇವತ್ತು ಇವನು ಟ್ಯಾಂಕಿ ಕ್ಲೀನ್ ಮಾಡುದು. ಎಷ್ಟು ಕ್ಲೀನ್ ಮಾಡ್ತಾನೆ ಅಂತ ನೋಡುವ ಬನ್ನಿ. ಇದು ನಾವು ಒಂದು ಆರು ಏಳು ತಿಂಗಳಾಯ್ತು ಕ್ಲೀನ್ ಮಾಡದೆ. ಕ್ಲೀನ್ ಮಾಡುವ ಸ್ವಲ್ಪ ಇದುಂಟು, ಅದಕ್ಕೆ ಇದು ಇಲ್ಲ, ಫಿಲ್ಟರ್ ಇಲ್ಲ ನೀರಿಗೆ, ಡೈರೆಕ್ಟ್ ಬಂದು ನೀರು ಬೀಳುದು. ಅದರಿಂದ ಒಳ್ಳೆ ರೀತಿಯಲ್ಲಿ ಧೂಳುಂಟು. ಅಷ್ಟು ಕ್ಲೀನ್ ಮಾಡುವ, ಕ್ಲೀನ್ ಕ್ಲೀನ್ ಮಾಡುವ, ಸಾರಿ ಕ್ಲೀನ್ ಮಾಡುವ. ಹಾಯ್ ಫ್ರೆಂಡ್ಸ್, ಇದು ನಮ್ಮ ಮನೆಯ ಫ್ರಂಟ್ ಭಾಗ. ಇದು ನನ್ನ ಮನೆಯ ಸೈಕಲ್, ನನ್ನ ಸೈಕಲ್, ನನ್ನ ಸೈಕಲ್ ಅಲ್ಲ, ನನ್ನ ಫ್ರೆಂಡಿನ ಸೈಕಲ್. ಈ ಸೈಕಲ್ ಎರಡು ಟೈರ್ ಸಹ ಹೋಗಿದೆ, ರಿಮ್ ಮಾತ್ರ ಸರಿ ಇರುವುದು. ಇದನ್ನು ರಿಪೇರ್ ಮಾಡಿ ಒಂದು ರೈಡ್ ಮಾಡಬೇಕು. ಇದು ನಮ್ಮ ಮನೆಯ ಅತಿಥಿ ಅಲ್ಲ, ನಮ್ಮ ಮನೆಯ ಜೂಲಿ. ಈಗ ಕೂಗಿತು, ಒಂದು ಮೀನು ಬಂತು, ಬಂಗುಡೆ ಮೀನು ಬಂತು. ಇಲ್ಲಿ ಕೂಗ್ತದೆ ನೋಡಿ, ಮೀನು ಬಂತು, ಬಂತು ಬಂತು ಮೀನು ಬಂತು. ಅದಿಲ್ಲಿಂಟು. ಆಯ್ ಆಯ್ ಆಯ್. ಇನ್ನೊಂದು ನಾಯಿ ಉಂಟು, ನಾಯಲ್ಲ, ಇನ್ನೊಂದು ಜಾನ್ ಉಂಟು, ಅದು ಆಚೆ ಸೈಡ್ ಉಂಟು. ಈಗ ನಾವು ಮೊದಲು ಟ್ಯಾಂಕಿಯನ್ನು ಕ್ಲೀನ್ ಮಾಡುವ. ಕ್ಯಾಮರನ್ನು ಇಡಿ. ಇವನು ನನ್ನ ತಮ್ಮ, ಆಗ ಹೇಳಿದ್ದೇನೆ, ಒಮ್ಮೊಮ್ಮೆ ಹೇಳಿದ್ರೆ ಚೆಂದಾಗ್ಲಿಕ್ಕಿಲ್ಲ. ಆಮೇಲೆ ಹೋಗು ಬಾ. ಟ್ಯಾಂಕಿಗೆ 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 ಟ್ಯಾಂಕಿಗೆ. ಏ, ಚಲ್. ಹಾಕಿದ್ದೇನೆ ಹಾಕಿದ್ದೇನೆ, ಬಾ ಬಾ ಮೇಲೆ ಹತ್ತು. ಒಂದು ಕೈಯಲ್ಲಿ ಹಿಡಿದ್ರೆ ಸಾಕು ಮಾರ, ನೀ ಮೇಲೆ ಬಾ. ಒಳ್ಳೆ ಬಿಸಿಲುಂಟು ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಮ್ಮ ಟ್ಯಾಂಕ್ ಇಲ್ಲಿರುದು. ಇದು ಯಾವ ಪೈಪ್ ಅಂದ್ರೆ ನಮ್ಮ ಬೋರ್ವೆಲ್ ಬೋರ್ವೆಲ್ ಪಂಪಿನ ಪೈಪು ಇಲ್ಲಿಂದ ಬರುದು. ಯಾಕೆಂದ್ರೆ ಅದು ಮೇಲೆ ಎತ್ತಿಟ್ಟಿದ್ದಾರೆ. ಯಾಕೆ ನಾವೇ ಎತ್ತಿದ್ದು, ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಎತ್ತಿದ್ದು. ನಮ್ಮ ಬೋರ್ವೆಲ್ ಇರುವುದು ಅಲ್ಲಿ, ನಾನು ತೋರಿಸ್ತೀನಿ, ಅದು ತುಳು ವಿಡಿಯೋಲ್ಲಿ ತೋರಿಸಿದ್ದು. ಅಲ್ಲಿ ಇರುದು, ಅಲ್ಲಿಂದ ಮೇಲೆ ಡೈರೆಕ್ಟ್ ಪೈಪ್ ಬರುದು. ಅದಕ್ಕೆ ಇಲ್ಲದ್ರೆ ನೀರು ಬರುದಿಲ್ಲ. ಅದಕ್ಕೆ ಇದು ನಮ್ಮ ಯೆಲ್ಲೋ ಕಲರಿನ ಟ್ಯಾಂಕಿ ಇದು. ಇದರಲ್ಲಿ ನೀರು ಎಷ್ಟುಂಟು ಮೊದಲು ನೋಡಬೇಕು. ಮುಗಿ ಇಲ್ಲ ಅಂತ ನೀರು. ಹಾ ಹಾ ಸ್ವಲ್ಪ, ಇದು ಸ್ವಲ್ಪ, ಹಾ ನೀ ಸ್ವಲ್ಪ ಮೆಲ್ಲ ಮೆಲ್ಲ, ಅದು ಬಿಸಿಲಿಗೆ ಕಟ್ಟ ಕಟ್ಟಾಗಿರ್ಬೋದು.
ನೀರು ಸ್ವಲ್ಪ ಇರೋದು, ಸ್ವಲ್ಪ ಇರೋದು ನಾನು ನೋಡಿ.
ಮೆಲ್ಲ ಮೆಲ್ಲ ಮೆಲ್ಲ, ಅಡಿಭಾಗ ಮೆಲ್ಲ ಮೆಲ್ಲ ಮೆಲ್ಲ. ಹಾ ಹಾ
ಚಿಂಟು ಬಾಜರು
ಬಾ ಕನ್ನಡದಲ್ಲಿ ಮಾತಾಡ್ಬೇಕು ಬಾಲ್ದಿ. ಹಾ ಹ್ಮ್ ಹ್ಮ್ ಅರ್ಧ ಹೊಡು, ನನಗೆ ಎತ್ತಲಿಕ್ಕೆ ಆಗುದಿಲ್ಲ. ಹಾ ಅಷ್ಟು ಬೇಡ, ಅಷ್ಟು ಬೇಡ. ಹಾ ಹೀಗೆ ಮಾಡುವ. ಹೆಂಗ ಮಾಡಿದೆ ತೋರಿಸಾ ಎಬೇ. ಇದು ಬಾವಿಯ ಮಾರ ಮೊಳಂಪು, ಒಳ್ಳೆ ಮಣ್ಣು ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಮಣ್ಣುಂಟು. ತೆಗಿಬೇಕು, ಆರು ತಿಂಗಳಾಯ್ತಲ್ಲ, ಅದು ಡೈರೆಕ್ಟ್ ಇದು ಬೋರ್ವೆಲ್ ಇಂದ ಬರುದಲ್ಲ, ಹಾಗೆ ಇದು ಈ ರೀತಿಯಲ್ಲಿ ಮಡ್ಡು, ಒಳ್ಳೆ ರೀತಿಯಲ್ಲಿ ಮಡ್ಡುಂಟು. ನೀವು ಸಹ ಟ್ಯಾಂಕನ್ನು ಕ್ಲೀನ್ ಮಾಡಿ. ಈಗೆಲ್ಲ ಅದಕ್ಕೆ ಟೆಕ್ನಾಲಜಿ ಎಲ್ಲ ಉಂಟು. ನಾವು ಟೆಕ್ನಾಲಜಿ ಎಲ್ಲ, ನಮ್ಮ ಟೆಕ್ನಾಲಜಿ ಈ ರೋಬೋಟು, ಅಂಕಿ ರೋಬೋಟು. ಹಾಯ್ ಫ್ರೆಂಡ್ಸ್, ರಪ್ಪ ಟ್ಯಾಂಕನ್ನು ಕ್ಲೀನ್ ಮಾಡೋದು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ರೀತಿಯಲ್ಲಿ ಗಾಳಿ ಬರುತ್ತೆ. ಈಗ ಗಂಟೆ ಎಷ್ಟು ಗಂಟೆ ಆಯಿತು, ಒಂದು ಇಪ್ಪತ್ತಾಯ್ತು ಅಂತ ಕಾಣ್ತದೆ, ಕರೆಕ್ಟ್ ಗೊತ್ತಿಲ್ಲ. ಈಗ ಒಳ್ಳೆ ರೀತಿಯಲ್ಲಿ ಮಡ್ಡುಂಟು ಟ್ಯಾಂಕಿಯಲ್ಲಿ. ಎಂಟು ತಿಂಗಳಾಯಿತು ಕ್ಲೀನ್ ಮಾಡದೆ. ಈಗ ರಪ್ಪ ಕ್ಲೀನ್ ಮಾಡಿ ಬರುವ. ಹಾಯ್ ಫ್ರೆಂಡ್ಸ್, ಸಾಧಾರಣ ಒಳ್ಳೆ ರೀತಿಯಲ್ಲಿ ಮಡ್ಡು ಹೋಯ್ತು ಟ್ಯಾಂಕಿನ. ಒಳ್ಳೆ ರೀತಿಯಲ್ಲಿ ಇದುಂಟು, ನಾನು ತೋರಿಸ್ತೇನೆ. ಕ್ರೀಮ್ ಕೇಕ್ ಆಗಿ ಆಗಿದೆ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು, ಒಂದು ನಲವತ್ತೈದು ಆಯಿತು. ಈಗ ಟ್ಯಾಂಕಿ ಸಾಧಾರಣ ಕ್ಲೀನ್ ಆಯಿತು. ಸ್ವಲ್ಪ ಮಡ್ಡುಂಟು, ಇಲ್ಲಿ ಮಡ್ಡುಂಟು, ಮಡ್ಡನ್ನು ಕ್ಲೀನ್ ಮಾಡ್ತಿದ್ದೇನೆ. ಒಳ್ಳೆ ರೀತಿಯಲ್ಲಿ ಪಾಯಸ ಆಗಿದೆ. ಕ್ಲೀನ್ ಮಾಡ, ನೀನೆಂತ ಈಗ ಮಾಡುದು?
ಬ್ಲ್ಯಾಕ್ ಟೀ ಬ್ಲ್ಯಾಕ್.
ಈಗ ಇವನಿಗೆ ಬೆವರ್ತದ ನೋಡಿ. ಈಗ ಈಗ ಕಿಲಿ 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 ಕಿಲಿ. ಫ್ರೆಂಡ್ಸ್, ಕ್ಲೀನ್ ಮಾಡಿ, ಸಾಧಾರಣ ಕ್ಲೀನ್ ಮಾಡಿ ಆಯ್ತು. ಇನ್ನು ಸಾಕು, ಬಲ ಬಾ.
ಪಾಟ ಪಾಟ ಮಗ್ಗು ಮಗ್ಗು ಮಗ್ಗು. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ನಾವು ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಈಗ ಗಂಟೆ ಎರಡು ಗಂಟೆಗೆ ಎರಡು ನಿಮಿಷ ಮೂರು ನಿಮಿಷ ಇರುವುದು. ಈಗ ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ ಅಂಕಿತ್. ಈಗ ಟ್ಯಾಂಕ್ ಕ್ಲೀನ್ ಮಾಡಿ ಸಾಧಾರಣ ಆಯಿತು. ಇನ್ನು ಲಾಸ್ಟ್ ಪ್ರೊಸೆಸಲ್ಲಿ ಇರುವುದು. ಈಗ ನಾವು ಒಂದು ಎರಡೂವರೆವರೆಗೆ ಮಾಡುವ, ಕ್ಲೀನ್ ಮಾಡುವ ಒಳ್ಳೆ ರೀತಿ, ಮತ್ತೆ ಒಳ್ಳೆ ನೀರು ತುಂಬಿಸುವ. ಒಳ್ಳೆ ರೀತಿಯಲ್ಲಿ ಮಡ್ಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡುವ ಒಳ್ಳೆ ಬಚ್ಚಿತ್ತು. ಇವತ್ತು ಎಲ್ಲರಿಗೆ ಒಂದು ಮೇರಿ ಕ್ರಿಸ್ಮಸ್ ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿ ನಿಲ್ಲಿಸುವ. ಒಂದು ಸಾಧಾರಣ ಚಿಕ್ಕ ವಿಡಿಯೋ, ಮನೆಯಲ್ಲಿ ಎಲ್ಲರೂ ಮಾಡುವ ಒಂದು ನಾರ್ಮಲ್ ಕೆಲಸ ಇದು ಎಲ್ಲ ಟ್ಯಾಂಕಿ ಕ್ಲೀನ್ ಮಾಡೋದು. ಕೆಲವರಲ್ಲಿ ಟೆಕ್ನಾಲಜಿ ಎಲ್ಲ ಇರ್ತದೆ, ಅದು ವ್ಯಾಕ್ಯೂಮ್ ಟ್ಯೂಬಲ್ಲೆಲ್ಲ ಮಾಡಿ ಕ್ಲೀನ್ ಮಾಡ್ತಾರೆ. ನಮ್ಮಲ್ಲಿ ನಮ್ಮ ವ್ಯಾಕ್ಯೂಮ್ ಟ್ಯೂಬರ್ ಇವನು <laughs> ನೋಡಂತೆ, ಅಲ್ಲೂ ಬಿಡುದಂತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಈ ರೀತಿಯ ನಾರ್ಮಲ್ ಕಂಟೆಂಟ್ ನಿಮಗೆ ಬೇಕಾದರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ನಾಳೆ ಒಂದು ನಾರ್ಮಲ್ ಕಂಟೆಂಟ್ ಅವರಿಗೆ ಬರುವ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಪ್ಲೇಸಿನ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ. ಅಲ್ಲಿವರೆಗೆ ಎಲ್ಲರಿಗೆ ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್. ನೀವು ತೊಲಿಯಾ ತೊಲಿಯಾ. ಆ.